ಪ್ರೀತಿ ಪ್ರೇಮ ಅನ್ನೋದು ಅದು ಯಾವಾಗ ಹುಟ್ಕೊಳ್ಳುತ್ತೋ, ಅದು ಯಾರ ಮೇಲೆ ಮನಸ್ಸಾಗುತ್ತೋ ಒಂದು ಗೊತ್ತಾಗೋದಿಲ್ಲ ರೀ. ಇಲ್ಲಿ ಪ್ರೀತಿ ಇತ್ತು, ಪ್ರೇಮ ಇತ್ತು, ಲವ್ ಇತ್ತು, ಮದುವೆ ಇತ್ತು, ಎಲ್ಲವೂ ಕೂಡ ಇತ್ತು. ಆದರೆ ಇಲ್ಲಿ ಸತ್ತಿದ್ದು ಮಾತ್ರ ಯಾಕೆ ಅನ್ನುವಂಥ ಪ್ರಶ್ನೆ. ನೋಡಿ, ಈಕೆ ಬಿ ಕಾಮ್ ಚೆಲುವೆ, ಇವನು ಶಾಲೆ ಮೆಟ್ಲೇ ನೋಡಿಲ್ಲ, ಒಂದು ಕಡೆ ಶಾಲೆ ಮೆಟ್ಲೇ ಹತ್ತದಂಥ ಪ್ರಣಯ ಸಖ. ಇವರ ಮಧ್ಯೆ ಶುರುವಾದಂಥ ಪ್ರೀತಿ ದುರಂತ ಅಂತ್ಯ ಕಂಡುಬಿಟ್ಟಿದ್ದಾರೆ. ಸೊ ಮದುವೆ ಆದ ಏಳೇ ವರ್ಷಕ್ಕೆ ಮೂರು ಮಕ್ಕಳನ್ನ ಅನಾಥವಾಗಿ ಮಾಡಿದ್ದಾರೆ. ಪ್ರೀತಿಸಿ ಮದುವೆ ಆದವಳ ಪಾಲಿಗೆ ಪತಿಯೇ ಒಂದಿಷ್ಟು ವಿಲನ್ ಆಗ್ಬಿಟ್ಟಿದ್ದಾನೆ. ಬರ್ಮಾಗೌಡನ ಪ್ರೇಮ ಪಾಶಕ್ಕೆ ಬಿದ್ದವಳು ಜಗತ್ತನ್ನೇ ಮರೆತು ಬಿಟ್ಟಿದ್ಲು. ಹೆತ್ತವರ ಎಷ್ಟೇ ವಿರೋಧ ಮಾಡಿದ್ರು ಕೂಡ ಕೇಳದೆ ಏಳು ವರ್ಷದ ಹಿಂದೆ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಳು. ಸೊಸೆ ಮನೆಗೆ ಬರ್ತಿದ್ದಂತೆ ಬರ್ಮಾಗೌಡನ ತಾಯಿ ರಾಕ್ಷಸಿ ರೂಪವನ್ನ ತಾಳ್ಬಿಡ್ತಾಳೆ. ನೋಡಿ, ನೀನು ಕದ್ದು ಮುಚ್ಚಿ ಮದುವೆ ಆದವಳು ಅಂತ ಇನ್ನಿಲ್ಲದ ಕಿರುಕುಳ ಕೊಡೋದಕ್ಕೆ ಆರಂಭ ಮಾಡ್ತಾಳೆ. ಅತ್ತೆ ಮನೆಯವರ ಕಾಟಕ್ಕೆ ತತ್ತರಿಸಿ ಹೋದವಳು ಪೊಲೀಸ್ ಠಾಣೆ ಮೆಟ್ಲೇರಿದಳಂತೆ. ಅಪ್ಪಿ ತಪ್ಪಿ ನಾನು ಸತ್ತೋದ್ರೆ ಇದಕ್ಕೆ ನನ್ನ ಗಂಡನೇ ಮನೆಯವರೇ ಕಾರಣ ಅಂತ ಪೊಲೀಸರಿಗೆ ಮುಚ್ಚಳಿಕೆ ಕೂಡ ಬರೆದಿಟ್ಟಿದ್ದಳಂತೆ. ಹಾಯ್, ಹಲೋ, ನಮಸ್ಕಾರ. ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಪ್ರೀತಿ ಪ್ರೇಮ ಅನ್ನೋದು ಅದು ಯಾವಾಗ ಹುಟ್ಕೊಳ್ಳುತ್ತೋ, ಅದು ಯಾರ ಮೇಲೆ ಮನಸ್ಸಾಗುತ್ತೋ ಒಂದು ಗೊತ್ತಾಗೋದಿಲ್ಲ ರೀ. ಯಾಕೆ ಅಂತಂದ್ರೆ ಪ್ರೀತಿ ಪ್ರೇಮಕ್ಕೆ ಹೊತ್ತು ಗೊತ್ತು ಅನ್ನೋದೇ ಇಲ್ಲ. ಇದೇ ಕಾರಣಕ್ಕೆ ಲವ್ is first sight ಅಂತಾರಲ್ಲ, ಹಿಂಗೆ ಒಂದು ಕತೆ ಇಲ್ಲಿಯೂ ಕೂಡ ಆಗ್ಬಿಟ್ಟಿದೆ. ನೋಡಿ, ಈ ವಿಷಯದಲ್ಲೂ ಕೂಡ ಇಲ್ಲಿಯೂ ಕೂಡ ಇವರ ವಿಷಯದಲ್ಲಿ, ಇವರ ಪ್ರೀತಿಯಲ್ಲಿ ಇಲ್ಲಿ ಪ್ರೀತಿ ಇತ್ತು, ಪ್ರೇಮ ಇತ್ತು, ಲವ್ ಇತ್ತು, ಮದುವೆ ಇತ್ತು, ಎಲ್ಲವೂ ಕೂಡ ಇತ್ತು. ಆದರೆ ಇಲ್ಲಿ ಸತ್ತಿದ್ದು ಮಾತ್ರ ಯಾಕೆ ಅನ್ನುವಂಥ ಪ್ರಶ್ನೆ. ನೋಡಿ, ಈಕೆ ಬಿ ಕಾಮ್ ಚೆಲುವೆ, ಇವನು ಶಾಲೆ ಮೆಟ್ಲೇ ನೋಡಿಲ್ಲ, ಒಂದು ಕಡೆ ಶಾಲೆ ಮೆಟ್ಲೇ ಹತ್ತದಂಥ ಪ್ರಣಯ ಸಖ. ಇವರ ಮಧ್ಯೆ ಶುರುವಾದಂಥ ಪ್ರೀತಿ ದುರಂತ ಅಂತ್ಯ ಕಂಡುಬಿಟ್ಟಿದ್ದಾರೆ. ಸೊ ಮದುವೆ ಆದ ಏಳೇ ವರ್ಷಕ್ಕೆ ಮೂರು ಮಕ್ಕಳನ್ನ ಅನಾಥವಾಗಿ ಮಾಡಿದ್ದಾರೆ. ಪ್ರೀತಿಸಿ ಮದುವೆ ಆದವಳ ಪಾಲಿಗೆ ಪತಿಯೇ ಒಂದಿಷ್ಟು ವಿಲನ್ ಆಗ್ಬಿಟ್ಟಿದ್ದಾನೆ. ಅರೆ ಏನ್ರಿ, ಪ್ರೀತಿ ಆಗಿತ್ತು, ಪ್ರೇಮ ಆಗಿತ್ತು, ಮದುವೆ ಕೂಡ ಆಗಿದ್ರು, ತುಂಬಾ ಚೆನ್ನಾಗಿದ್ರು, ಮೂರು ಮಕ್ಕಳಿದ್ರು ಅಂತಂತೀರ ಹೇಳ್ತೀರಾ, ಆದ್ರೆ ಯಾಕೆ ಹಿಂಗಾಗೋಯ್ತು ಅಂತ ಮುಂದೆ ಹೇಳ್ತೀನಿ ನೋಡಿ. ನೋಡಿ, ಈ ಹೆಣ್ಮಗಳ ಹೆಸರು ಕಾವ್ಯ ಪಾಟೀಲ್ ಅಂತ. Haveri ಜಿಲ್ಲೆ ಹಾನಗಲ್ ತಾಲೂಕಿನ ಬಾಳಂಬಿಡ ನಿವಾಸಿ. ಬಿಕಾಮ್ ಓದ್ತಾ ಇದ್ದ ಈ ಹೆಣ್ಮಗಳಿಗೆ ಈತ ಅದೇನ್ ಮೋಡಿ ಮಾಡಿದ್ನೋ ಗೊತ್ತಿಲ್ಲ, ಎದೆ ಸಿಳಿದ್ರೆ ನಾಲ್ಕು ಅಕ್ಷರ ಇರಲಿಲ್ಲ. ಶಾಲೆ ಮೆಟ್ಲನ್ನೇ ಹತ್ತದಂತ ಬಿಕಾಮ್ ಒಂದು ಕಡೆ ಗಮನಿಸ್ತಾ ಹೋದ್ರೆ, ಶಾಲೆ ಮೆಟ್ಲನ್ನೇ ಹತ್ತಿದಂತ ಬಿಕಾಮ್ ಸುಂದರಿಯನ್ನ ಬಲೆ ಕೆಡವಿಕೊಂಡಿದ್ದ. ಬರ್ಮಾಗೌಡನ ಪ್ರೇಮ ಪಾಶಕ್ಕೆ ಬಿದ್ದವಳು ಜಗತ್ತನ್ನೇ ಮರೆತು ಬಿಟ್ಟಿದ್ಲು. ಹೆತ್ತವರ ಎಷ್ಟೇ ವಿರೋಧ ಮಾಡಿದ್ರು ಕೂಡ ಕೇಳದೆ ಏಳು ವರ್ಷದ ಹಿಂದೆ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಳು. ಇವರಿಬ್ಬರಿಗೂ ಕೂಡ ಮದುವೆ ಅನ್ನೋದೇ ಮುದ್ರೆ ಬೀಳ್ತಿದ್ದ ಹಾಗೆ ಬರ್ಮೇಗೌಡ ಹುಟ್ಟೂರಾದಂಥ ಅರೆಲ್ಕಾಪುರದಲ್ಲಿ ಸಂಸಾರವನ್ನ ಶುರು ಮಾಡ್ತಾನೆ. ಸೊಸೆ ಮನೆಗೆ ಬರ್ತಿದ್ದಂತೆ ಬರ್ಮಾಗೌಡನ ತಾಯಿ ರಾಕ್ಷಸಿ ರೂಪವನ್ನ ತಾಳ್ಬಿಡ್ತಾಳೆ. ನೋಡಿ, ನೀನು ಕದ್ದು ಮುಚ್ಚಿ ಮದುವೆ ಆದವಳು ಅಂತ ಇನ್ನಿಲ್ಲದ ಕಿರುಕುಳ ಕೊಡೋದಕ್ಕೆ ಆರಂಭ ಮಾಡ್ತಾಳೆ.
ಮೂರು ಮಕ್ಕಳಾದರೂ ಕೂಡ ಕಾವ್ಯ ಪಾಲಿಗೆ ನೆಮ್ಮದಿ ಅನ್ನೋದೇ ಇರಲಿಲ್ಲ ಅಂತ ಮೃತ ಕಾವ್ಯ ತಾಯಿ ಸುಚೇತಾ ಅವರು ಒಂದಿಷ್ಟು ಆರೋಪ ಮಾಡ್ತಾರೆ. ನೋಡ್ರಿ, ನನ್ನ ಮಗಳು ಒಂದು ಕಡೆ ಹೌದಪ್ಪ ಒಂದಿಷ್ಟು ಪ್ರೀತಿ ಪ್ರೇಮಿಸಿ ಒಂದಿಷ್ಟು ಮದುವೆ ಆಗಿದ್ದಾಳೆ ಅನ್ನುವಂಥ ಕಾರಣದಿಂದಾಗಿ ಅವರ ಸೊಸೆ ಪದೇ ಪದೇ ಒಂದಿಷ್ಟು ಕಾಡುವಂಥ ಕೆಲಸವನ್ನ ಮಾಡ್ತಾ ಇದ್ರಂತೆ. ಕದ್ದು ಮುಚ್ಚಿ ನೀನು ಮದುವೆ ಆಗಿದೆಯಾ, ನೀನು ಓಡ್ ಬಂದುಬಿಟ್ಟು ಮದುವೆ ಆಗಿದೆಯಾ, ನೀನು ನನ್ನ ಮಗನನ್ನು ತಲೆ ಕೆಡಿಸಿ ನೀನು ಮದುವೆ ಆಗಿದೆಯಾ ಅಂತ ಈ ರೀತಿಯಾಗಿ. ಯಾಕಂದರೆ ಆ ಭಾಗದ ಅತ್ತೆಯರು ಒಂದು ಕಡೆ ಗಮನಿಸ್ತಾ ಹೋದರೆ ಇದೇ ಮಾತುಗಳನ್ನು ಆಡ್ತಿರ್ತಾರೆ ಯಾವಾಗಲೂ ಕೂಡ. ನೀನು ಹಂಗೆ ಮಾಡ್ತೀಯಾ, ಹಿಂಗೆ ಮಾಡ್ತೀಯಾ, ನೀನು ಅದನ್ನ ಯಾಕೆ ಮಾಡ್ತೀಯಾ, ನೀನು ಇದನ್ನ ಯಾಕೆ ಮಾಡ್ತೀಯಾ. ಅತ್ಯಂತರ ಕಾಟಕ್ಕೆ ಅದೆಷ್ಟು ಹೆಣ್ಣು ಮಕ್ಕಳು ಈಗಲೂ ಕೂಡ ನರಳಿ ನರಳಿ ಒಂದು ರೀತಿಯಾಗಿ ಸಂಸಾರ ಮಾಡ್ತಾ ಇದ್ದಾರೆ. ಒಂದು ಕಡೆ ಗಂಡನ ಮುಖ ನೋಡಿ, ಒಂದಿಷ್ಟು ಮಕ್ಕಳ ಮುಖ ನೋಡಿ, ಇಲ್ಲ ಒಂದಿಷ್ಟು ಮಾವನ ಮುಖ ನೋಡಿ, ಇಲ್ಲ ನಮ್ಮ ತಂದೆ ತಾಯಿಯ ಒಂದಿಷ್ಟು ಮರ್ಯಾದೆನ ಉಳಿಸ್ಬೇಕು ಅನ್ನುವಂಥ ಕಾರಣದಿಂದಾಗಿ ಅದೆಷ್ಟೋ ಹೆಣ್ಣು ಮಕ್ಕಳು ಈಗಲೂ ಕೂಡ ಗಮನಿಸ್ತಾ ಹೋದರೆ ಸೊಸೆ ಆಗಿರುವಂಥ ಅದೆಷ್ಟೋ ಹೆಣ್ಣು ಮಕ್ಕಳು ತಂದೆ ತಾಯಿಯ ಮರ್ಯಾದೆಯನ್ನು ಕಳಿಬಾರ್ದು ಅಂತ ಈಗಲೂ ಕೂಡ ಗಂಡನ ಮನೆಯಲ್ಲಿ ಈಗಲೂ ಕೂಡ ನಾಲ್ಕು ಗೋಡೆ ಮಧ್ಯದಲ್ಲಿ ಸಂಸಾರವನ್ನು ಮಾಡ್ತಿದ್ದಾರೆ. ಈ ಕಾವ್ಯವು ಕೂಡ ಅಷ್ಟೇ ಸಂಸಾರವನ್ನು ಮಾಡ್ತಾಯಿದ್ರು. ತನ್ನ ಆಯಿತು, ತನ್ನ ಗಂಡ ಆಯಿತು, ಮೂರು ಮಕ್ಕಳಿದ್ದಾರೆ, ಚೆನ್ನಾಗಿ ಸಂಸಾರ ಮಾಡಬೇಕು, ನಾವು ಕೂಡ ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಬೇಕು, ನಾವು ಕೂಡ ಮಾದರಿ ಆಗಬೇಕು ಅನ್ನುವಂಥದ್ದು ಕಾವ್ಯ ಅವರ ಒಂದಿಷ್ಟು ಮಾತುಗಳಾಗಿದ್ದಂತೆ. ನೋಡಿ, ಈಗ ಅತ್ತೆ ಮನೆಯವರ ಕಾಟಕ್ಕೆ ತತ್ತರಿಸಿ ಹೋದವಳು ಪೊಲೀಸ್ ಠಾಣೆ ಮೆಟ್ಲೇರಿದಳಂತೆ. ಅಪ್ಪಿ ತಪ್ಪಿ ನಾನು ಸತ್ತೋದ್ರೆ ಇದಕ್ಕೆ ನನ್ನ ಗಂಡನೇ ಮನೆಯವರೇ ಕಾರಣ ಅಂತ ಪೊಲೀಸರಿಗೆ ಮುಚ್ಚಳಿಕೆ ಕೂಡ ಬರೆದಿಟ್ಟಿದ್ದಳಂತೆ. ಈ ವೇಳೆ ಊರಿನ ಊರಿನ ಹಿರಿಯರೆಲ್ಲ ಸೇರಿಕೊಂಡು ಒಂದಿಷ್ಟು ರಾಜಿ ಪಂಚಾಯಿತಿ ಮಾಡಿದ್ರಂತೆ. ಆದರೆ ಯವನ ಒಂದಿಷ್ಟು ನೋಡಿ ಕಿರುಕುಳ ಇದೆ ಮಾತ್ರ ನಿಂತಾ ಇರಲಿಲ್ಲ. ಯಾವಾಗಲೂ ಕೂಡ ಈ ಯಮನವರ ಕಿರುಕುಳ ಹಿಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಕಾವ್ಯಗೆ ದಿನಂಪ್ರತಿ ಕಿರುಕುಳ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ರಂತೆ. ಸೊ ಈ ಕಿರುಕುಳ ಮಾತ್ರ ನಿಂತಿರ್ಲಿಲ್ಲ. ಮಗಳ ಸ್ಥಿತಿ ಹೀಗಾಗಿದೆ ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಕಾವ್ಯ ಹೆತ್ತವರ ಒಂದಿಷ್ಟು ಕಣ್ಣೀರದೊಡಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ವರದಕ್ಷಿಣೆಗಾಗಿ ಕಿರುಕುಳ ಕಿಳ ಒಂದಿಷ್ಟು ಕೊಡಬಾರ್ದಾದಂಥ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಏಳು ತೊಲಿ ಬಂಗಾರವನ್ನ ಕೊಟ್ಟಿದ್ರಂತೆ ನೋಡಿ. ಆದ್ರೆ ಗಂಡ ಸರಿಯಾಗಿರ್ಲಿಲ್ಲ, ಗಂಡ ಮನೆಯವರು ನೆಟ್ಗಾಗಿರ್ಲಿಲ್ವಂತೆ. ನೋಡಿ, ಮೊನ್ನೆ ಏಕಾಏಕಿ ಕಾವ್ಯ ಹೆತ್ತವರಿಗೆ ಫೋನ್ ಮಾಡಿದ್ರಂತೆ, ನಿಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಅಂತ ಹೇಳ್ಬಿಡ್ತಾರಂತೆ. ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ಕಾವ್ಯ ಹೆತ್ತವರಿಗೆ ಫೋನ್ ಬಂದಂತ ಸಂದರ್ಭದಲ್ಲಿ, ಸೊ ಮೊನ್ನೆ ಏಕಾಏಕಿ ಒಂದಿಷ್ಟು ಕಾವ್ಯ ಹೆತ್ತವರಿಗೆ ಫೋನ್ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಹೇಳಿರುವಂಥದ್ದು ನಿಮ್ಮ ಮಗಳು ಆತ್ಮಹತ್ಯೆನ ಮಾಡಿಕೊಂಡಿದ್ದಾಳೆ ಅಂತ ಹೇಳ್ಬಿಡ್ತಾರೆ. ಮನೆಗೆ ಬರುವಷ್ಟರಲ್ಲೇ ಡೆಡ್ ಬಾಡಿಯನ್ನ ಕೆಳಗಿಳಿಸಿದ್ರಂತೆ. ಮುಖದ ಮೇಲೆಲ್ಲ ಗಾಯಗಳಾಗಿದ್ದು ಕೆತ್ತನೆ ಮೇಲೂ ಕೂಡ ಉಗುರಿನ ಕಲೆಗಳು ಇತ್ತಂತೆ. ಹೀಗಾಗಿ ಇದು ಹತ್ಯೆ ಅಲ್ಲ ಕೊಲೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಕಾವ್ಯ ಕುಟುಂಬದವರು. ಈಗ ಕಾವ್ಯ ಹೆತ್ತವರು ದೂರು ನೀಡ್ತಿದ್ದಂತೆ ಮೂವರನ್ನ ಎತ್ತಾಕೊಂಡು ಹೋಗಿದ್ದಾರೆ. ಒಟ್ನಲ್ಲಿ ಪ್ರೀತಿಸಿದವನೇ ಸರ್ವಸ್ವ ಅಂದುಕೊಂಡು ಬಂದವಳು ದುರಂತ ಅಂತ ಕಂಡಿದ್ದಾಳೆ. ಇವನೇ ನನ್ನ ಪ್ರಾಣ, ಇವನೇ ನನ್ನ ಸರ್ವಸ್ವ, ಇವನೇ ನನ್ನ ಜೀವ, ನನ್ನ ಗಂಡನೇ ನನಗೆ ಪತಿದೇವ ಅನ್ನುವ ಮೂಲಕ ಸಂಸಾರ ಮಾಡ್ತಿದ್ದ ಕಾವ್ಯಗೆ ಗಂಡನೇ ಒಂದ್ ಕಡೆ ವಿಲ್ಲನ್ ಆಗ್ಬಿಡ್ತಾನೆ. ನಿಜಕ್ಕೂ ಇದು ಕೊಲೆನಾ ಅಥವಾ ಆತ್ಮಹತ್ಯೆನಾ ಅನ್ನೋದು ಪೊಲೀಸರು ಒಂದಿಷ್ಟು ತನಿಖೆಯನ್ನ ಮಾಡ್ತಾರೆ. ತನಿಖೆಯ ನಂತರ ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ನೋಡಿ, ಇಷ್ಟರ ಮಟ್ಟಿಗೆ ಸಮಾಜ ಎಲ್ಲಿ ಹೋಗ್ಬಿಟ್ಟಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಸರಿಯಾದಂಥ ತನಿಖೆಯನ್ನು ಮಾಡಿದಂಥ ಸಂದರ್ಭದಲ್ಲಿ, ಒಂದಿಷ್ಟು ರಿಪೋರ್ಟ್ ಬಂದಂಥ ಸಂದರ್ಭದಲ್ಲಿ, ಮೆಡಿಕಲ್ ರಿಪೋರ್ಟ್ ಬಂದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಇದು ಕೊಲೆನಾ ಅಥವಾ ಆತ್ಮಹತ್ಯೆನಾ ಅನ್ನೋದು ಎಲ್ಲವೂ ಕೂಡ ಬಟಾ ಬಯಲಾಗಲಿದೆ. ಎಸ್, ಇದಾಗಿತ್ತು ಈ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬಲ್ ಟಿವಿ.